ಏಳ್ಗೆಯಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿಕೊಂಡು ಅವಿರತವಾಗಿ ಶ್ರಮಿಸ್ತಾ ಇರತಕ್ಕಂಥ ನನ್ನ ಎಲ್ಲ ಆತ್ಮೀಯ ಸಿಬ್ಬಂದಿ ವರ್ಗದವರೇ, ಇವತ್ತು ಬಹುಶಃ ತಾವು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸಹಕಾರಿ ಬಂಧುಗಳಿಗೆ ಮತ್ತು ನಮ್ಮ ಮಾಜಿ ನಿರ್ದೇಶಕರುಗಳಿಗೆ ಮತ್ತು ನಮ್ಮ ಇಡೀ ನಿರ್ದೇಶಕ ಮಂಡಳಿಗೆ ತಿಳಿದಿರೋ ಹಾಗೆ, ನಾವು 60 ವರ್ಷಗಳನ್ನು ಪೂರೈಸಿ 61ನೇ ವರ್ಷದಲ್ಲಿ ಈ ವಜ್ರ ಮಹೋತ್ಸವ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ವಿಭಿನ್ನವಾಗಿ ಮತ್ತು ಒಂದು ಅರ್ಥಪೂರ್ಣವಾಗಿ ಇಡೀ ವರ್ಷ ನಮ್ಮ ಬ್ಯಾಂಕಿನ ಒಟ್ಟಾರೆ ಬೆಳವಣಿಗೆಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ, ನಮ್ಮ ಬ್ಯಾಂಕಿನ ಒಟ್ಟಾರೆ ವಹಿವಾಟನ್ನು ಹೆಚ್ಚು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ನಾವು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳನ್ನು ಪ್ರತಿ 3 ತಿಂಗಳಿಗೊಮ್ಮೆ ನಾವು ಆಯೋಜನೆ ಮಾಡಬೇಕು. ಆ ಕಾರ್ಯಕ್ರಮಗಳು ಅತ್ಯಂತ ವ್ಯವಸ್ಥಿತವಾಗಿ ನಮ್ಮ ಬ್ಯಾಂಕಿನ ಪ್ರಗತಿಗೆ ಒಂದು ಮುನ್ನೋಟವನ್ನು ನೀಡುವಂಥ ನಿಟ್ಟಿನಲ್ಲಿ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ನಾವು ಇಡೀ ನಿರ್ದೇಶಕ ಮಂಡಳಿ ತಗೊಂಡಿರ್ತಕ್ಕಂಥ ತೀರ್ಮಾನದ ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಒಂದು ಸಾಂಕೇತಿಕವಾಗಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇರ್ತಕ್ಕಂಥ ಬ್ಯಾಂಕಿನ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನಮ್ಮ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು 2024ರಲ್ಲಿ ವಜ್ರ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಈ ವಜ್ರ ಮಹೋತ್ಸವದ ಆಚರಣೆಯ ಪ್ರಯುಕ್ತ ಇವತ್ತು ವಿದ್ಯುಕ್ತವಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದು ಇಡೀ ವರ್ಷ, ಅಂದರೆ 24-25ರ ಸಾಲಿನಲ್ಲಿ ಇಡೀ ವರ್ಷ ನಮ್ಮ ಒಟ್ಟಾರೆ ಬ್ಯಾಂಕಿನ ಪ್ರಗತಿಗೆ, ನಮ್ಮ ಬ್ಯಾಂಕಿನ ವಹಿವಾಟಿಗೆ ಅನುಕೂಲ ಆಗುವಂತ ಅನೇಕ ಕಾರ್ಯಕ್ರಮಗಳನ್ನು ನಾವು ಇಡೀ ವರ್ಷ ಪೂರ್ತಿ ಆಯೋಜನೆಯನ್ನ ಮಾಡಿದ್ದೇವೆ. ಮತ್ತೆ 2025ರ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ಇದರ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಇರ್ತದೆ. ಆ ಸಮಾರೋಪ ಸಮಾರಂಭಕ್ಕೆ ಅನೇಕ ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಅನೇಕ ವಿವಿಐಪಿಗಳು ಆ ಕಾರ್ಯಕ್ರಮದಲ್ಲಿ ಬಹುಶಃ ಭಾಗವಹಿಸಬಹುದು ಅಂತ ಭಾವಿಸಿದ್ದೆ. ಎಲ್ಲ ಮಾಜಿ ನಿರ್ದೇಶಕರುಗಳನ್ನ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದಂತ ಎಲ್ಲ ನಿರ್ದೇಶಕರುಗಳನ್ನ ಕರೆದು ಅವರನ್ನ ವೇದಿಕೆಯ ಮೇಲೆ ಗೌರವಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. 1964ರಲ್ಲಿ ಸ್ಥಾಪನೆಯಾದಂಥ ಬ್ಯಾಂಕು 60 ವರ್ಷಗಳ ತನ್ನ ಸಾರ್ಥಕ ಸೇವೆಯನ್ನ ಮುಗಿಸಿದೆ. ಈಗ 61ನೇ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೇವೆ. ಸಹಕಾರ ಬ್ಯಾಂಕು ಇದು ಆರ್ಥಿಕ ವಹಿವಾಟಿಗೆ ಸಂಬಂಧಪಟ್ಟಂತೆ ಮಾತ್ರ ತನ್ನ ಕಾರ್ಯಕ್ಷೇತ್ರವನ್ನ ಹೊಂದಿರತಕ್ಕಂಥದ್ದು. ಹಾಗಾಗಿ ಅನುಕೂಲವಾಗುವಂಥದ್ದು ಮತ್ತೆ ಗ್ರಾಹಕರಿಗೆ ಅನುಕೂಲವಾಗುವಂತ ಅನೇಕ ಸಾಲ ಸೌಲಭ್ಯದ ಹೊಸ ಹೊಸ ಯೋಜನೆಗಳನ್ನ, ಮಹಿಳೆಯರಿಗೆ ಅನುಕೂಲವಾಗುವಂತ ಒಂದಷ್ಟು ಬೇರೆ ಬೇರೆ ಯೋಜನೆಗಳನ್ನ ನಾವು ಹೊಸದಾಗಿ ಪರಿಚಯಿಸಿದ್ದೇವೆ. ಅದರ ಸದುಪಯೋಗವನ್ನ ನಮ್ಮ ಮಾನ್ಯ ಗ್ರಾಹಕರು ಮತ್ತೆ ನಮ್ಮ ಗೌರವಾನ್ವಿತ ಸದಸ್ಯರು, ನಮ್ಮ ಬ್ಯಾಂಕಿನ ಗೌರವಾನ್ವಿತ ಸದಸ್ಯರು ಪಡ್ಕೋಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ. ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ಅತ್ಯಂತ ಪಾರದರ್ಶಕವಾಗಿ ಆರ್ಥಿಕ ಶಿಸ್ತನ್ನ ಬೆಳೆಸ್ಕೊಂಡು ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಬ್ಯಾಂಕು. ಹಾಗಾಗಿ ನಮ್ಮ ಬ್ಯಾಂಕು ಅತ್ಯಂತ ಪಾರದರ್ಶಕವಾಗಿ ಆರ್ಥಿಕ ಶಿಸ್ತನ್ನ as per banking regulation act ಏನಿದೆ, RBI ನಿರ್ದೇಶನದ ಅನ್ವಯ ನಾವು ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಯಾವುದೇ ಆತಂಕಕ್ಕೆ ಒಳಗಾಗದೇನೆ ನಿರಾತಂಕವಾಗಿ ನಮ್ಮ ಬ್ಯಾಂಕಲ್ಲಿ ನೀವು ವ್ಯವಹಾರವನ್ನ ಮಾಡಬಹುದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ನಾನು ಜನಸಾಮಾನ್ಯರಲ್ಲಿ ಮನವರಿಕೆಯನ್ನ ಮಾಡಿಕೊಳ್ಳುವಂಥದ್ದು, ಮನವಿಯನ್ನ ಮಾಡಿಕೊಳ್ಳುವಂಥದ್ದು. ಇತಿಹಾಸದಲ್ಲಿ ಪ್ರತಿ ವರ್ಷವೂ ಸಹ ಲಾಭಾಂಶವನ್ನ ಗಳಿಸಿಕೊಂಡೇ ಬಂದಿರತಕ್ಕಂಥದ್ದು. ಕಳೆದ ಆರ್ಥಿಕ ಸಾಲಿನಲ್ಲಿ ನಮ್ಮ ಬ್ಯಾಂಕು ಒಟ್ಟು 12 ಕೋಟಿಗೂ ಮಿಗಿಲಾಗಿ ಲಾಭವನ್ನ ಗಳಿಸಿರ್ತಕ್ಕಂಥದ್ದು.
ತ್ಯಾಗರಾಜ ನಗರದ ನಿವಾಸಿಯಾಗಿದ್ದೆ. ನನ್ನ ಜೊತೆಗೆ ಸಮಾಜ ಸೇವಾ ಮಂಡಳಿ ಅಂತ ತ್ಯಾಗರಾಜನಗರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ರು. ಅದರ ಜೊತೆಗೆ ಈ ಬಡವರಿಗೆ
ಸರ್, ಒಂದೇ ಒಂದು ಸೆಕೆಂಡ್ ಸರ್. ಆಯ್ತಪ್ಪ, ಆಯ್ತಾ? Yes sir, thank you sir.
ಧನ್ಯವಾದ.
ಪ್ರತಿಷ್ಠಿತ ಕನ್ನಡಪ್ರಭ ಪತ್ರಿಕೆಯ ಸಂಪಾದಕರು, ಪತ್ರಿಕಾ ರಂಗದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂತಹ ಸನ್ಮಾನ್ಯ ರವಿ ಹೆಗಡೆ ಅವರೇ, ಬ್ಯಾಂಕಿನ ಅಧ್ಯಕ್ಷರಾದಂಥ ಸ್ನೇಹಿತರು, ಆತ್ಮೀಯರು ಆದಂಥ ಎಂ.ಆರ್. ವೆಂಕಟೇಶ್ ಅವರೇ, ಎಲ್ಲ ನಿರ್ದೇಶಕರೇ, ಹಿಂದೆ ನಿರ್ದೇಶಕರಾಗಿದ್ದಂತಹ ಮಹನೀಯರೇ, ಎಲ್ಲ ಸಹಕಾರಿ ಬಂಧುಗಳೇ, ಆತ್ಮೀಯರೇ, ಈಗಾಗಲೇ ಪ್ರೊಫೆಸರ್ ಅವರು ಮತ್ತು ರವಿ ಹೆಗಡೆ ಅವರು ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹಳ ಒಂದು ಒಳ್ಳೆಯ ಸಂತೋಷದ ಸಮಾರಂಭ, ವಜ್ರ ಮಹೋತ್ಸವ ಅಂತ ಹೇಳ್ತಾ ಇದ್ರು. ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಹಿರಿಯರು ಷಷ್ಠಪೂರ್ತಿಯನ್ನು ಮಾಡ್ಕೊಂಡಿದ್ದಾರೆ. ಇದು ಬ್ಯಾಂಕಿನ ಷಷ್ಠಪೂರ್ತಿ. 60 ವರ್ಷ ತುಂಬಿ 61ನೇ ವರ್ಷಕ್ಕೆ ಕಾಲಿಡ್ತಾ ಇರ್ತಕ್ಕಂತಹ ಸುಸಂದರ್ಭ. ಅಂತಹ ಸಂದರ್ಭದಲ್ಲಿ ತ್ಯಾಗರಾಜ್ ಹೇಳಿದ್ರು ಅವತ್ತು ಮಾಡುವಾಗ ಪ್ರಾತಸ್ಮರಣೀಯರು ಅನೇಕರು, ಪ್ರೊಫೆಸರ್ MRD ಅವರು ಸೇರಿ ಯಾವ ಒಂದು ದೂರಾಲೋಚನೆಯನ್ನು ಇಟ್ಕೊಂಡು ಒಂದು ಸಂಸ್ಥೆಯನ್ನು ಕಟ್ಟಬೇಕು, ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂತಹವರಿಗೆ ನೆರವಾಗಬೇಕು, ಸಹಕಾರಿಯ ಏನು ಒಂದು ಮನೋಭಾವನೆಗಳಿದೆ ಅದನ್ನು ಪಾಲನೆ ಆಗಬೇಕು ಅಂಥೇಳಿ ಕನಸು ಕಂಡು ಕಟ್ಟದಂತಹ ಒಂದು ಸಂಸ್ಥೆ ಇವತ್ತು ಅವರ ತ್ಯಾಗರಾಜ ಹೇಳಿದಾಗೆ ಎಂದರೋ ಮಹಾನುಭಾವರು ಅಂದಿರಕ್ಕಿ ವಂದನಮು ಅಂತ. ಅಂತಹವರು ಮಹಾನುಭಾವರುಗಳು ಕಟ್ಟಿರ್ತಕ್ಕಂಥ ಸಂಸ್ಥೆ ಇವತ್ತು ಈ ಒಂದು ಉತ್ತಮ ಮಟ್ಟದಲ್ಲಿ ನಡೀಲಿಕ್ಕೆ ಸಾಧ್ಯ ಆಗಿದೆ. ಪ್ರೊಫೆಸರ್ ಮಾತಾಡುವಾಗ ಒಂದು ಮಾತು ಹೇಳಿದರು, ನಮ್ಮ ಪ್ರಾಮಾಣಿಕತೆ, ದಕ್ಷತೆ, ನಾವು ಮಾಡುವಂತಹ ಕೆಲಸ ಕಾರ್ಯಗಳು ಯಾವತ್ತೂ ಕೂಡ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು, ಸಮಾಜಮುಖಿಯಾದಂಥ ಚಿಂತನೆಯನ್ನು ಇಟ್ಟುಕೊಂಡು ನಾವು ಹೊರಟ್ರೆ ಖಂಡಿತವಾಗಲೂ ಆ ಒಂದು ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಮಾತಾಡುವಾಗ ಪ್ರೊಫೆಸರ್ ಅನೇಕ ಉದಾಹರಣೆಗಳನ್ನು ಕೊಟ್ಟರು. ನಿಸ್ವಾರ್ಥತೆಯಿಂದ ಈ ಸಂಸ್ಥೆಯನ್ನು ಕಟ್ಟತಕ್ಕಂಥ ಪ್ರಯತ್ನ ನಡೆದಿದೆ, ಇವತ್ತು ಅದೇ ಹಾದಿಯಲ್ಲಿ ನಡೀತಾ ಇದೆ, ಮುಂದೇನೂ ಅದೇ ಅಪೇಕ್ಷೆ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಹೆಗಡೆ ಅವರು ಹೇಳಿದಾಗೆ ಅನೇಕ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್, ವಿಶೇಷವಾಗಿ ಕೋಆಪರೇಟಿವ್ ಕ್ಷೇತ್ರದಲ್ಲಿ ಬೇರೆ ಬೇರೆ ದಾರಿಗಳನ್ನು ಹಿಡಿತಾ ಇರ್ತಕ್ಕಂಥ ಸಂದರ್ಭದಲ್ಲೂ ಅತ್ಯಂತ ಕಡಿಮೆ NPAಯನ್ನು ಇಟ್ಟುಕೊಂಡು ಇಷ್ಟೊಂದು ಸುಧಾರಿತವಾದಂಥ ಮಟ್ಟದಲ್ಲಿ ಬೇರೆ ಬ್ಯಾಂಕ್ಗಳಿಗೆ ಆದರ್ಶವಾಗಿದೆ ಅಂದರೆ ಅದಕ್ಕೆ ಆಡಳಿತ ಮಂಡಳಿಯೂ ಕಾರಣ, ಜೊತೆ ಕೂತಿರ್ತಕ್ಕಂಥ ಗ್ರಾಹಕರೂ ಕಾರಣ ಅಂತ ನಾನು ಹೇಳ್ತೇನೆ.
ಸಾಲವನ್ನು ಸರಿಯಾದಂಥ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಸಾಲವನ್ನು ವಾಪಸ್ ಕೊಟ್ಟರೆ, ಯಾರು ಡಿಪಾಸಿಟ್ ಇಟ್ಟಿದ್ದಾರೆ, ಯಾರ ಹಣವನ್ನು ನಾವು ನಮ್ಮ ಸಮಯಕ್ಕೆ ಸದ್ಬಳಕೆ ಮಾಡಿಕೊಂಡಿದ್ದೀವಿ, ಅದನ್ನು ವಾಪಸ್ ಕಟ್ಟೋದು ನಮ್ಮ ಕರ್ತವ್ಯ, ಜವಾಬ್ದಾರಿ ಅಂತ ತಿಳ್ಕೊಂಡಾಗ ಸಂಸ್ಥೆ ಸರಿಯಾದಂಥ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಅದೇ ರೀತಿಯಲ್ಲಿ ಈ ಬ್ಯಾಂಕ್ ಈ ಭಾಗದಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ಇಟ್ಕೊಂಡಿದೆ. ಅನೇಕ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸುವಂಥದ್ದು, ಇದನ್ನೆಲ್ಲವನ್ನು ಕೂಡ ನಾನು ಹತ್ತಿರದಲ್ಲಿ ನೋಡಿಕೊಂಡೇ ಬಂದಿದ್ದೀನಿ. ಆ ದೃಷ್ಟಿಯಿಂದ ಇನ್ನು ಮುಂದಿನ ದಿನಗಳಲ್ಲಿ ಇದು ಒಂದು ಹೆಚ್ಚು ಎತ್ತರಕ್ಕೆ ಬೆಳೆಯುವಂಥ ಒಂದು ಸಂಸ್ಥೆ ಆಗಬೇಕು. ನಮ್ಮೆಲ್ಲರ ಆಶಯ ಒಂದು ಶೆಡ್ಯೂಲ್ ಬ್ಯಾಂಕ್ ಆಗಬೇಕು. ಶೆಡ್ಯೂಲ್ ಬ್ಯಾಂಕ್ ಆಗಬೇಕಾದ್ರೆ ಯಾವ ರೀತಿ ನಾವು ನಡ್ಕೋತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ಮುಖ್ಯ ಆಗುತ್ತೆ. ಮೊದಲನೇ ಉದ್ದೇಶ ಹೇಳಿದರು, ಸೈಟ್ ಮಾಡಿದ್ವು, ಆದರೆ ಮೆಂಬರ್ಸಿಗೆ ಸಿಗಬೇಕು, ಡೈರೆಕ್ಟರ್ ಸಿಗಲ್ಲ. ಪ್ರತಿಭೆಗೆ ಅವಕಾಶ ಇರಬೇಕು. ಅದು ಯಾರು ಬ್ಯಾಂಕನ್ನು ಸರಿಯಾದಂತಹ ರೀತಿಯಲ್ಲಿ ಮುಂದೆ ನಡೆಸ್ತಾರೆ ಅಂತಹ ಡೈರೆಕ್ಟರ್ಸ್ಗಳು ಬರಬೇಕು. ವಿದ್ಯಾರ್ಥಿಗಳಿಗೂ ಯಾವ ಪ್ರೋತ್ಸಾಹವನ್ನು ಕೊಡ್ತೀವಿ ಮತ್ತು ಸಾಲಗಾರರು ಯಾರು ನಮ್ಮಲ್ಲಿ ಬರ್ತಾರೆ, ಡಿಪಾಸಿಟರ್ಸನ್ನ ಇಂಟ್ರೆಸ್ಟನ್ನು ಗಮನದಲ್ಲಿಟ್ಕೊಂಡು ಆ ಸಾಲ ವಿತರಣೆ ಆಗಬೇಕು. ಸಾಲ ವಸೂಲಾತಿಯಲ್ಲಿ ಯಾವುದೇ ಪಕ್ಷಪಾತ ಇರಬಾರ್ದು, ಮುಲಾಜಿರಬಾರ್ದು. ಆ ದೃಷ್ಟಿಯಲ್ಲಿ ನಡ್ಕೊಂಡು ಹೋದಾಗ ಒಂದು ಸಂಸ್ಥೆ ಹೆಚ್ಚು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಬ್ಯಾಂಕ್ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರಿಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಇವತ್ತು 14 ಬ್ರಾಂಚಸ್ ಹೊಂದಿದೆ. ಮುಂದೆ ಹೆಚ್ಚಿನ ಬ್ರಾಂಚ್ಗಳನ್ನು ಮಾಡಬೇಕು. ಆದರೆ ಇದರ ನಿರ್ವಹಣೆಯನ್ನು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಒಂದು ಗಟ್ಟಿತನದಿಂದ ನಡೆಸುವಂಥದ್ದಾಗಲಿ ಅಂತೇಳಿ ಆಶಿಸ್ತಾ, ಇವತ್ತು ಈ ಸಂದರ್ಭದಲ್ಲಿ ಮುಂದೆ ಮತ್ತೊಂದು ದೊಡ್ಡ ಸಮಾರಂಭ ನಡೆಯೋದಿದೆ. ಆ ಸಂದರ್ಭದಲ್ಲಿ ಬೇರೆ ವಿಷಯಗಳನ್ನು ಪ್ರಸ್ತಾಪ ಮಾಡೋಣ.
ಸನ್ಮಾನ ಎಲ್ಲ.